ನಮಸ್ತೆ ಮಾಸ್ಟರ್ಸ್, ಬ್ರಹ್ಮರ್ಷಿ ಪಿತಾಮಹ ಪತ್ರಿಜಿಯವರ ದಿವ್ಯ ಆಶೀರ್ವಾದದೊಂದಿಗೆ ಯುವಶಕ್ತಿ ಪಿರಮಿಡ್ ಧ್ಯಾನ ವತಿಯಿಂದ ನನ್ನೆಲ್ಲ ಆತ್ಮಬಂಧುಗಳಿಗೂ ಹೃದಯಪೂರ್ವಕವಾಗಿ ವಂದಿಸುತ್ತಾ, ಮಾಸ್ಟರ್ಸ್, ಧ್ಯಾನ ಅನ್ನೋದು ಜೀವನಶಾಸ್ತ್ರದಲ್ಲಿ ಅತ್ಯಂತ ಉನ್ನತವಾದ ಒಂದು ಭಾಗ. ಜೀವನಶಾಸ್ತ್ರವನ್ನು ಇಂಗ್ಲೀಷ್ನಲ್ಲಿ ನಾವು ಸ್ಪಿರಿಚುವಲ್ ಸೈನ್ಸ್ ಅಂತ ಕರಿತೀವಿ. ಸ್ಪಿರಿಟ್ ಅಂತ ಅಂದರೆ ಆತ್ಮ ಎಂದರ್ಥ, ಸೈನ್ಸ್ ಅಂತ ಅಂದರೆ ಶಾಸ್ತ್ರ ಎಂದರ್ಥ. ಸ್ಪಿರಿಚುವಲ್ ಸೈನ್ಸ್ ಅಂತ ಅಂದರೆ ಆತ್ಮಶಾಸ್ತ್ರ ಅಥವಾ ಆಧ್ಯಾತ್ಮಿಕ ಶಾಸ್ತ್ರ ಅಂತ ಅರ್ಥ. ಜೀವನಶಾಸ್ತ್ರ ಅಂತ ಅಂದರೆ ನಾನು ಯಾವ ರೀತಿ ಜೀವಿಸಬೇಕು, ಯಾವ ರೀತಿ ಜೀವಿಸಬಾರದು ಅಂತ ನಮಗೆ ತಿಳಿಯೋದೇ ಜೀವನಶಾಸ್ತ್ರದಲ್ಲಿ. ಆ ಜೀವನಶಾಸ್ತ್ರ ಮನುಷ್ಯ ಯಾವ ರೀತಿ ಜೀವಿಸಬೇಕು, ಯಾವ ರೀತಿ ಜೀವಿಸಬಾರ್ದು ಅಂತ ಅವನಿಗೆ ಜೀವನಶಾಸ್ತ್ರ ತಿಳಿಸಿಕೊಡುತ್ತದೆ. ಆ ಜೀವನಶಾಸ್ತ್ರ ತಿಳಿಸಿ ಆ ಜೀವನಶಾಸ್ತ್ರ ನಮ್ಗೆ ಅರ್ಥ ಆಗಬೇಕು ಅಂತ ಅಂದರೆ ಧ್ಯಾನದ ಮೂಲಕವೇ ಸಾಧ್ಯ. ಹಾಗಾಗಿ ಪ್ರತಿಯೊಬ್ಬರೂ ಧ್ಯಾನವನ್ನು ಮಾಡಬೇಕು. ನಾವು ಯಾವಾಗ ಧ್ಯಾನವನ್ನು ಮಾಡ್ತೀವೋ ಆವಾಗ ಆ ಜೀವನಶಾಸ್ತ್ರದಲ್ಲಿ ಅಡಗಿರೋ ಮೌಲ್ಯಯುತವಾದ ಜ್ಞಾನ ನಮಗೆ ತಿಳಿಯುತ್ತೆ, ಯಾವ ರೀತಿ ಜೀವನವನ್ನು ನಡೆಸಬೇಕು ಅಂತ. ಜೀವನಶಾಸ್ತ್ರ ಗೊತ್ತಿಲ್ಲದೇನೆ ಜೀವನವನ್ನು ನಡೆಸ್ತಾ ಇದ್ದೀವಿ ಅಂತ ಅಂದರೆ ಆ ಜೀವನವೆಲ್ಲ ಅಸ್ತವ್ಯಸ್ತ. ಜೀವನಶಾಸ್ತ್ರ ಗೊತ್ತಿಲ್ಲದೇನೆ ನಾವು ಈ ಭೂಮಿ ಮೇಲೆ ಮತ್ತೆ ಮತ್ತೆ ಹುಟ್ಟಿ ಬರ್ತಾನೆ ಇರ್ತೀವಿ, ಮತ್ತೆ ಮತ್ತೆ ಮರಣ ಹೊಂದ್ತಾನೆ ಇರ್ತೀವಿ. ಜೀವನಶಾಸ್ತ್ರ, ಜೀವನ ಹೇಗೆ ನಡೆಸ್ಬೇಕು ಅಂತಲೇ ಗೊತ್ತಿಲ್ಲ. ಹಾಗಾಗಿ ನಾವು ಮತ್ತೆ ಮತ್ತೆ ಆ ಜೀವನಶಾಸ್ತ್ರ ಕಲಿಯೋದಕ್ಕೆ ಅಂತಲೇ ನಾವು ಮತ್ತೆ ಮತ್ತೆ ಹುಟ್ಟಿ ಬರ್ತಾ ಇರ್ತೀವಿ, ಮತ್ತೆ ಮತ್ತೆ ಸಾಯ್ತಾ ಇರ್ತೀವಿ. ಒಟ್ಟಿನಲ್ಲಿ ಜನ್ಮಗಳನ್ನ ನಾವು ವ್ಯರ್ಥ ಮಾಡ್ತಾ ಇದ್ದೀವಿ. ಅಂದರೆ ಈ ಜೀವನಶಾಸ್ತ್ರ ನಮಗೆ ತಿಳಿಯೋದು ಯಾವುದ್ರ ಮೂಲಕ ಅಂದರೆ, ಈ ಒಬ್ಬ ಮನುಷ್ಯ ಹುಟ್ಟಿದ ತಕ್ಷಣ ಅವನಿಗೆ ಎಷ್ಟೊಂದು ಅವನ ಜೀವಿತಾವಧಿಯಲ್ಲಿ ಅವನಿಗೆ ಗೊತ್ತಿಲ್ಲದೇನೆ ಇರೋ ಎಷ್ಟೊಂದು ಪ್ರಶ್ನೆಗಳಿಗೆ ಸಮಾಧಾನಕರವಾದ ಅವನ ಜೀವನದ ಬಗ್ಗೆ ಏನಾದರೂ ಅವನ ಪ್ರಶ್ನೆಗೆ ಉತ್ತರ ಸಿಗೋದು ಎಲ್ಲಿ ಅಂತ ಅಂದರೆ ಅದು ಜೀವನಶಾಸ್ತ್ರದಲ್ಲಿ ಅವನಿಗೆ ಬೇಕಾದ ಸಮಾಧಾನಕರವಾದ ಉತ್ತರಗಳು ಅವನಿಗೆ ಜೀವನಶಾಸ್ತ್ರದಲ್ಲಿ ತಿಳಿಯುತ್ತೆ. ಹಾಗಾಗಿ ನಾವು ಆ ಜೀವನಶಾಸ್ತ್ರವನ್ನು ತಿಳ್ಕೋಬೇಕು ಅಂತ ಅಂದರೆ ಧ್ಯಾನದ ಮೂಲಕ ಮಾತ್ರ ನಮಗೆ ಸಾಧ್ಯ. ಹಾಗಾಗಿ ಪ್ರತಿಯೊಬ್ಬರೂ ಧ್ಯಾನವನ್ನು ಮಾಡಲೇಬೇಕು.
ಈ ಪ್ರಪಂಚ ಖಗೋಳ ಪ್ರತಿಯೊಂದು ಜೀವಿಯು ಮನುಷ್ಯ, ಪ್ರಾಣಿ, ಪಕ್ಷಿ, ಮರ, ಗಿಡ, ಖನಿಜ ಇದೆಲ್ಲ ವಿಶ್ವಮಯ ಪ್ರಾಣಶಕ್ತಿಯಿಂದನೇ ಕೆಲಸ ಮಾಡೋದು. ಒಬ್ಬ ಮನುಷ್ಯ ಆಗಿರ್ಬೋದು, ಪ್ರಾಣಿ, ಪಕ್ಷಿ, ಖನಿಜ, ಮರ, ಗಿಡ ಇದೆಲ್ಲ ನಾವೆಲ್ಲ ಯಾವುದ್ರ ಮೂಲಕ ನಾವು ಕೆಲಸ ಮಾಡ್ತಿದ್ದೀವಿ ಅಂತ ಅಂದರೆ ಆ ವಿಶ್ವಮಯ ಪ್ರಾಣಶಕ್ತಿಯಿಂದ. ಆ ವಿಶ್ವಮಯ ಪ್ರಾಣಶಕ್ತಿ ನಾವು ನಿದ್ದೆಯ ಮೂಲಕ ನಾವು ಪಡೀತಿದ್ದೇವೆ. ಅಪಾರವಾಗಿ ಪ್ರಯತ್ನಪೂರ್ವಕವಾಗಿ ಆ ವಿಶ್ವಮಯ ಪ್ರಾಣಶಕ್ತಿನ ನಾವು ಗ್ರಹಿಸೋದು ಎಲ್ಲಿ ಅಂತ ಅಂದರೆ ಧ್ಯಾನದ ಸ್ಥಿತಿಯ ಮೂಲಕ ಮಾತ್ರ ಸಾಧ್ಯ. ನಿದ್ದೆಯಲ್ಲಿ ನಾವು ತಗೊತಾ ಇದ್ದೀವಿ, ಎಷ್ಟು ಬೇಕಷ್ಟು ತಗೊತಾ ಇದ್ದೀವಿ ಅಷ್ಟೇ. ನಮ್ಗೆ ಇನ್ನೂ ಹೆಚ್ಚು ಹೆಚ್ಚು ಅಂದರೆ ಪ್ರಯತ್ನಪೂರ್ವಕವಾಗಿ ನಮ್ಗೆ ಇದು ಬೇಕೇ ಬೇಕು ಅಂತ ನಾವು ಎಲ್ಲಿ ತಗೊಳ್ಳೋದು ಅಂತ ಅಂದರೆ ಧ್ಯಾನದ ಮೂಲಕ ಮಾತ್ರ ಸಾಧ್ಯ. ಹಾಗಾಗಿ ಪ್ರತಿಯೊಬ್ಬರು ಧ್ಯಾನವನ್ನು ಮಾಡಲೇಬೇಕು. ಆ ವಿಶ್ವಮಯ ಪ್ರಾಣಶಕ್ತಿಯನ್ನು ಅಪಾರವಾಗಿ ಗ್ರಹಿಸಬೇಕು. ಅಂದರೆ ಆ ವಿಶ್ವಮಯ ಪ್ರಾಣಶಕ್ತಿಯನ್ನು ನಾವು ಎಲ್ಲಿ ಖರ್ಚು ಮಾಡ್ತಿದ್ದೀವಿ ಅಂತ ಅಂದರೆ ನೋಡುವ ಮೂಲಕ, ಕೇಳುವ ಮೂಲಕ, ಮಾತಾಡುವ ಮೂಲಕ, ಆಲೋಚನೆಗಳ ಮೂಲಕ, ಕೆಲಸ ಮಾಡುವ ಮೂಲಕ ವಿಶ್ವಮಯ ಪ್ರಾಣಶಕ್ತಿನ ನಾವು ಖರ್ಚು ಮಾಡ್ತಾ ಇದ್ದೀವಿ. ಮತ್ತೆ ಮತ್ತೆ ಪದೇ ಪದೇ ಅಪಾರವಾದ ವಿಶ್ವಮಯ ಪ್ರಾಣಶಕ್ತಿನ ನಾವು ಪಡ್ಕೋಬೇಕು ಅಂತ ಅಂದರೆ ಧ್ಯಾನದ ಮೂಲಕ ನಾವು ಪ್ರಯತ್ನಪೂರ್ವಕವಾಗಿ ಹೆಚ್ಚು ಹೆಚ್ಚು ಅಪಾರವಾದ ನಾವು ಆ ಪ್ರಾಣಶಕ್ತಿನ ನಾವು ಗಳಿಸೋದಕ್ಕೆ ಸಾಧ್ಯ. ಹಾಗಾಗಿ ಈ ಶ್ವಾಸ ವಿಜ್ಞಾನ ಜ್ಯೋತಿಯನ್ನು ಪ್ರತಿಯೊಬ್ಬ ವಿದ್ಯಾರ್ಥಿಯು ಬೆಳಗಿಸಬೇಕು. ಅಂದರೆ ಪ್ರತಿಯೊಬ್ಬ ವಿದ್ಯಾರ್ಥಿಯ ಜೀವನದಲ್ಲಿ ಈ ಶ್ವಾಸ ವಿಜ್ಞಾನ ಅನ್ನೋದನ್ನ ಅವರು ತಿಳ್ಕೋಬೇಕು. ವಿದ್ಯಾರ್ಥಿ ಅಂತ ಅಂದರೆ ಶಾಲಾ ಕಾಲೇಜುಗಳಲ್ಲಿ ಇರೋ ವಿದ್ಯಾರ್ಥಿಗಳು ಅಂತ ಅರ್ಥ ಅಲ್ಲ. ಈ ಭೂಮಿ ಮೇಲೆ ಇರೋ ಪ್ರತಿಯೊಬ್ಬ ಮನುಷ್ಯನೂ ಕೂಡ ವಿದ್ಯಾರ್ಥಿನೇ. ಈ ಭೂಮಿ ಒಂದು ಪಾಠಶಾಲೆ ಇದ್ದ ಹಾಗೆ. ಧ್ಯಾನ ವಿದ್ಯೆಯಿಂದನೇ ನಾವು ಆತ್ಮಜ್ಞಾನವನ್ನು ಪಡೆಯೋದಿಕ್ಕೆ ಸಾಧ್ಯ. ಆ ಮೂಲಕನೇ ವಿಶ್ವ ಅಂದರೆ ವಿಶ್ವಮಯ ಪ್ರಾಣಶಕ್ತಿ ಜ್ಞಾನದ ಮೂಲಕ ನಾವು ಪಡೆಯೋದಿಕ್ಕೆ ಸಾಧ್ಯ. ಧ್ಯಾನ ವಿದ್ಯೆಯ ಮೂಲಕವೇ ಆತ್ಮಜ್ಞಾನವನ್ನು ಹೊಂದುತ್ತಾ ನಾವು ಬ್ರಹ್ಮಜ್ಞಾನಿ ಆಗುವವರೆಗೂ ಈ ಭೂಮಿ ಮೇಲೆ ನಾವೆಲ್ಲರೂ ಕೂಡ ವಿದ್ಯಾರ್ಥಿಗಳೇ. ಯಾವಾಗ ಆಲೋಚರಹಿತ ಸ್ಥಿತಿಯಾಗಿ ನಾವು ಆ ವಿಶ್ವಮಯ ಪ್ರಾಣಶಕ್ತಿನ ನಾವು ಯಾವಾಗ ನಾವು ಅಪಾರವಾಗಿ ಜ್ಞಾನದ ಮೂಲಕ ನಾವು ಗಳಿಸ್ತೀವೋ ಆವಾಗ ನಮ್ಮ ಹುಟ್ಟುಗೆ ನಾವು ಹುಟ್ಟಿರೋದು ಏನು ಅನ್ನೋದಕ್ಕೆ ನಾವು ಹುಟ್ಟಿರೋದು ಏಂತಕ್ಕೆ, ಅದು ವಿಶಿಷ್ಟತೆ ಏನು, ಪ್ರತ್ಯೇಕತೆ ಏನು, ನಾನು ಬಂದಿರೋದು ಏಂತಕ್ಕೆ, ನಾನು ಏನು ಮಾಡಬೇಕು, ನಾನು ಏನು ಕಲಿಯೋದಕ್ಕೆ ಬಂದಿದ್ದೀನಿ, ನಾನು ಏನು ಅನುಭವಿಸೋದಕ್ಕೆ ಬಂದಿದ್ದೀನಿ, ನಾನು ರೋಗಗಳನ್ನ ತಗೊಳ್ಳೋದಕ್ಕೆ ಬಂದಿಲ್ಲ ಅನ್ನೋದು ನಮಗೆ ಆ ಧ್ಯಾನವನ್ನು ಮಾಡಿದಾಗ ನಮಗೆ ಅಪಾರ ವಿಶ್ವಮಯ ಪ್ರಾಣಶಕ್ತಿಯಿಂದ ನಮಗೆ ಗೊತ್ತಾಗುತ್ತೆ. ಆದರೆ ಬರೀ ನಾವು ಬಾಡಿಗೆ ಮಾತ್ರ ನಾವು ಜ್ಞಾನ ಅದು ಶಕ್ತಿನ ತಗೊಳ್ತಾ ಇದ್ದರೆ ಬಾಡಿಗೆ ಮಾತ್ರ ಆಗುತ್ತೆ ಅಷ್ಟೆ. ಧ್ಯಾನದ ಮೂಲಕ ಮಾತ್ರನೇ ನಾವು ಆ ವಿಶ್ವಮಯ ಪ್ರಾಣಶಕ್ತಿ ನಮ್ಮ ಆತ್ಮಕ್ಕೆ ನಾವು ಕೊಟ್ಟಾಗ್ಲೇ ನಮಗೆ ಅಪಾರವಾದ ನಮ್ಮ ಆ ವಿಶ್ವಮಯ ಪ್ರಾಣಶಕ್ತಿನ ನಾವು ಗಳಿಸೋದಕ್ಕೆ, ಆ ವಿಶ್ವಮಯ ಪ್ರಾಣಶಕ್ತಿನ ನಾವು ಗಳಿಸೋದಕ್ಕೆ ಸಾಧ್ಯ. ಇಲ್ಲ ಅಂದರೆ ನಾವು ತಗೊಳ್ತಾ ಇರೋದು ನಮ್ಮ ಬಾಡಿಗೆ ಮಾತ್ರ. ನಮ್ಮ ಬಾಡಿ ಇವಾಗ ಯಾರಾದರೂ ಬಿದ್ದೋಗ್ಬಿಡ್ತಾರೆ, ಅವ್ರಿಗೇನಂತ ಅಂತೀವಿ? ಕೈ ಕಾಲು ಏಟಾಯಿತು ಅಂತ ಅಂತೀವಿ. ಅದೇ ಒಂದು ಶ್ವಾಸ ನಿಂತೋಗ್ಬಿಟ್ರೆ, ಉಸಿರು ನಿಂತೋಯ್ತು, ಅವ್ರು ಸತ್ತೋದ್ರು ಅಂದರೆ, ಸತ್ತೋದ್ರು ನೀವು ಅಂತ ನೀವು ಯಾವ ರೀತಿ ಹೇಳ್ತೀರಾ? ಉಸಿರು ನಿಂತೋಯ್ತು ಅಂತ ಹೇಳ್ತೀರಲ್ವಾ? ಮತ್ತು ಉಸಿರಿಗೆ ಆ ಉಸಿರಿಗೆ ನಾವು ಏನು ಕೊಡಬೇಕು, ಅದಕ್ಕೆ ಆಹಾರ ಎಲ್ಲಿ ಅಂತ ಅಂದರೆ ಆ ವಿಶ್ವಮಯ ಪ್ರಾಣಶಕ್ತಿ ಅದು ಧ್ಯಾನದಿಂದ ಮೂಲಕ ಆ ಆತ್ಮಕ್ಕೆ ನಾವು ಆ ವಿಶ್ವಮಯ ಪ್ರಾಣಶಕ್ತಿನ ನಾವು ಕೊಡೋದು. ಹಾಗಾಗಿ ಪ್ರತಿಯೊಬ್ಬರೂ ಧ್ಯಾನವನ್ನು ಮಾಡಿ. ನಮಸ್ತೆ ಮಾಸ್ಟರ್ಸ್.